ನಮಸ್ಕಾರ ರೀ ಫ್ರೆಂಡ್ಸ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂದ್ಕೊಂಡೀವಿ. ನಾವು ಕೂಡ ಸೂಪರ್ ಆಗಿದ್ದೀವಿ. ಇಲ್ಲೇ ನಾ ಮೊನ್ನೆ ಲಾಗ್ನ ಕಂಟಿನ್ಯೂ ಮಾಡತ್ತನ್ರಿ. ಇಷ್ಟೆಲ್ಲ ರೊಟ್ಟಿ ಮಾಡಿ, ಅಡ್ಗೆ ಮಾಡಿ, ಎರಡು ಥರ ಬಾಜಿ, ಅನ್ನ, ಮೊಸರು ಎಲ್ಲ ಹೆಂಗೆಲ್ಲ ಕಟ್ಕೊಂಡು ಅಂದ್ರೆ ಊರಿಗೆ ಹೊಂಟೀನಿ ರೀ. ಅಜ್ಜಿಗೆ ಫೋನ್ ಹಚ್ಚಿದಾಗ ಹರ್ಕರ ಧ್ವನಿ ಬರಾಕತ್ತಿ, ಆರಾಮಿಲ್ಲ ನಾ ತಾವು ಹೋಗಿ ಬರೋಣ ಬರ್ರಿ ಅಂತ ಹೊಂಟಿದ್ದು ರೀ. ಯಜಮಾನ್ ನಾನು ನೀವು ಒಟ್ಟು ಹೋಗಿ ಬರ್ರಿ ಅಂತ ಅನ್ನತ್ತೀನಿ, ಇಲ್ಲ ನೀವು ಬರ್ರಿ ಅನ್ನಕತ್ರು. ಅತ್ತ ಕರ್ಕೊಂಬರ್ರಿ, ಬಸ್ಸಿಗೆ ಯಾರ ಕರ್ಕೊಂಬರ್ರಿ, ಬೈಕ್ ಮ್ಯಾಗ ಬೇಡ ಅಂತ ಅನ್ನತ್ತೀನಿ. ನೀವು ಬಂದು ಹೋದ್ರೆ ಬರ್ರಿ ಅಂಥೇಳಿ ಅಜ್ಜಿನೂ ಕೂಡಿ ಬಸ್ಸಿಗೆ ವಾಪಸ್ ಬರುವಂತ್ರಿ ಅಂತಂದರು. ಹಾಗಾಗಿ ಇಲ್ಲೇ ನಾವು ಡೈರೆಕ್ಟ್ ಬಸ್ ಐತ್ರಿ ಅವರಿಗೆ, ಹಂಗೆ ಹೊಂಟಿದ್ದು. ಅವಾಗ ನಡಕ ಯಜಮಾನ್ರು ಮತ್ತೆ ಫೋನ್ ಹಚ್ಚಿರು, ಅಜ್ಜಿ ಬಿದ್ದ ಅಂತ ಪೆಟ್ಟು ಹತ್ತೈತಂತ ದವಾಖಾನೆಗೆ ಬರತ್ತಾಳು, ನೀವು ವಾಪಸ್ ಬಂದು ಬಿಡ್ರಿ ಅಂದರು. ನಾವು ಈ ಮುರುಗೋಡು ಮ್ಯಾಗ ಹಾಶಿ ಊರಿಗೆ ಹೋಗಬೇಕು. ಅವಾಗ ಮತ್ತೆ ಇಲ್ಲೇ ನಡಕ್ಕೆ ಇಳದ ಬಸ್ ಸ್ಟ್ಯಾಂಡ್ನಾಗ ಮತ್ತೊಂದು ಇನ್ನೊಂದು ಉಲ್ಟಾ ಹೋಗೋ ಬಸ್ ಬರು ಅಂದ್ರೆ ನಮ್ಮ ಬೈಲಹೊಂಗಲ ಬಂದ್ರಿ ಮತ್ತು ಬೈಲಹೊಂಗಲ ಹೋಗುವಂಥ ಬಸ್ಸನ್ನು ಹುಡುಕ್ಯಾಡ್ಕೊತ ನಿಂತು ಅದು ಬಂದು ಮನೆಗೆ ಹತ್ತಿ ಬಂದು ಮತ್ತು ಮಧ್ಯಾಹ್ನ ಅಜ್ಜಿ ದವಾಖಾನೆ ತೋರಿಸ್ಕೊಂಡು ಇಲ್ಲೇ ನಮ್ಮ ಬಾವ್ರ ಮಗ ತಂದು ಕಳ್ಸಿದ್ರಿ. ಆಟೋದಾಗ ಬಂದ್ಲು ಮನೆಗೆ ಬಂದ ಕುಂತಿಳು ಅಜ್ಜಿ. ಅದಕ್ಕೆ ಗುಳ್ಗೆ ಖಾಲಿ ಹೊಟ್ಟೆಲೆ ಒಂದಿತ್ತು, ಮಧ್ಯಾಹ್ನ ನಾಷ್ಟ ಆದ್ಮೇಲೆ ಒಂದಿತ್ತು, ಮಧ್ಯಾಹ್ನ ಇರಾಕಿಲ್ಲ. ಹಾಗಾಗಿ ನೋಡ್ರಿಲ್ಲೇ ನಮ್ಮ ರಿಲೇಟಿವ್ಸ್ ಅಲ್ಲಿದಾರ, ಅವ್ರಿಗೆ ಒಂದು ತಿನಿಸು ಬ್ರೆಡ, ಸೇವ, ಚಿಪ್ಸ್ ಹಂಗೆ. ಅದೇ ರೀತಿ ಇಲ್ಲಿ ಅಜ್ಜಿಗೆ ಸ್ವೀಟು ಸ್ವೀಟ ಖಾರ ಅಂತ ಅವ್ರಿಗೆ ಬೇರೆ ಇವ್ರಿಗೆ ಬೇರೆ ಅಂಥೇಳಿ ಎಲ್ಲ ತೊಗೊಂಡು ಹೊಂಟಿದ್ದು ಹಿಂಗಾತು. ಈಗ ಮತ್ತೇನಂತಂದ್ರೆ ಇದು ಮಾರನೇ ದಿನ ವ್ಲಾಗ್ ಕಂಟಿನ್ಯೂ ಮತ್ತೆ ಇಲ್ಲಿ ಮಾಡತ್ತಾನ ನೋಡಿರಿ. ಯಾಕಂದ್ರೆ ಮನ್ಯಾಗ ಒಬ್ರಿಗೆ ಯಾರ್ಯಾರ ಆರಾಮ ಇರಲಿಲ್ಲ ಅಂದ್ರೆ ಅದು ಲಾಗ್ ಮಾಡೋಕ್ಕೂ ಹೋಗಲ್ಲ, ಕೆಲ್ಸದ ಹೆಚ್ಚು ಅಂದ್ರೆ ನಾವು ನಮ್ದಕ್ಕೆ ಬಡ್ಕೋತೀವಿ ಅಂತ ಅನ್ನೋದು ಹಿಂಗೆ ಅನಿಸುತ್ತಲ್ರಿ. ಹಾಗಾಗಿ ನಾನು ಲಾಗ್ ಏನು ಮಾಡೋಕೆ ಹೋಗಲಿಲ್ಲ. ಆದ್ರೆ ಒಂದು ಸ್ವಲ್ಪ ಸ್ವಲ್ಪ ಇದ್ದಿದ್ದನ್ನು ಇಲ್ಲಿ ತೋರ್ಸತ್ತೇನೆ ನೋಡಿರಿ.
ಫ್ರೆಂಡ್ಸ ನೋಡ್ರಿ, ನಮ್ಮ ಮೇಡಮ್ ಅವರು ಅಜ್ಜಿ ಸೀರೆ ಉಟ್ಕೊಳಕತ್ತಾರು. ಹೊಸ ಸೀರೆನ ಓಪ್ನಿಂಗ್ ಮಾಡತ್ತ.
ಮಮ್ಮಿ ಬಲತಿಲ್ಲಿ ಅಲ್ಲ
ಹಾಂ, ಅಜ್ಜಿ ಸೀರೆ ಅದ.
ಅನ್ನ.
ನಿಂದ?
ಆ.
ನೀ ಉಟ್ಕೋತಿಯಮ್ಮ?
ಆ.
ಹ್ಞೂ, ಉಟ್ಕೊಮ್ಮ. ನಾ ಉಟ್ಕೊಲಿ?
ಬಲ.
ಮತ್ತೆ ಯಾರ್ದಿದ?
ಅತ್ತಿದ.
ಮತ್ತು ನೀ ಯಾಕೆ ಉಟ್ಕೋತಿ?
ನಮ್
ಏ, ಟ್ವಿಂಕಲ್ ಟ್ವಿಂಕಲ್ ಲಿಟಲ್ ಸ್ಟಾರ್ ಹೇಳು.
ಚಿಕ್ಕ ಚಿಕ್ಕ ಅಸತ.
ಹಾಂ ಹಾಂ
ಅವರ ತಿ ತಿ
ಹಾಂ
ಅವಸ.
ಹಾಂ ಹಾಂ ಜಾನಿ ಜಾನಿ ಎಸ್ ಪಾಪ ಹೇಳು.
ತನ್ನಿ ಬಾಬಾ.
ಹಾಂ
ಇಟ್ಟು ಚೌನು ಬಾಬಾ.
ಹಾಂ
ತನ್ನಿ ನಾಯ್ ನೋ ಪಾಪ.
ಹ್ಞೂ ಹ್ಞೂ
Over there. Ah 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 ah.
Very good. One two three ಹೇಳು.
<laughs>
ಒನ್ ಟು ತ್ರೀ ಹೇಳು.
Ah, two, three, four, five, six, seven, eight, nine, ten.
Very good. ಅ I ಹೇಳು.
R, Z.
<laughs> ಹಂಗಲ್ಲ, ಎ ಬಿ ಸಿ ಡಿ ಆತಿಲ್ಲ ನಿಂಗೆ. ಅ ಆ ಇ
E, R, R, E, E, U, R, A, I, two, U, O, M, A.
E ಉ ಉ ರು A A I O O ಔ ಅಂ ಅಹ. Jai Shriram.
Tashina, Tashina.
Jai Shriram.
ಮಗ.
ಅವತ್ತು ಸಾಯಂಕಾಲ ಲಾಗನ್ನ ಅಂದ್ರೆ ಅಜ್ಜಿ ಮೊಮ್ಮಗಳು ಈ ಥರ ಮ್ಯಾಟ್ ಹಾಸ್ಕೊಂಡು ಟಿ ವಿ ನೋಡ್ಕೊಂತ ಕುಂತಿದ್ರು. ಮಳೆ ಬರ್ದಂಗೆ ಆತಿತ್ತು. ಇಲ್ಲೇ ಯಜಮಾನ್ರ ಒಂದು ಸ್ವಲ್ಪ ಸಣ್ಣ ರವೆ ತರಾಕ್ ಬೇಕಾಗಿತ್ತು, ಅಂದ್ರೆ ಬೇಕಾಗಿತ್ತು ಸಜ್ಕಕ್ಕೆ. ಅವ್ರು ಹೋಗಾತಿದ್ರು. ಅಂದ್ರೆ ತರಾಕ್ ನಾ ಆರು ಗಂಟೆಗೆ ಹೋಗ್ಯಾರ, ಒಂಬತ್ತು ಗಂಟೆ ಯಾರು ಬರಲಿಲ್ಲ. ಇನ್ನು ಯಾವಾಗ ಮಾಡ್ಕೊಡ್ಬೇಕು ನಾ ಅಂತ ಬಾಯ್ ಮಾಡಿ ಹೇಳತ್ತಿದ್ನಿ. ಅವಾಗ ಯಜಮಾನ್ರ ಅದ ಇದು ಅಂತ ಸುಳ್ಳು ಸುಳ್ಳು ಏನೇನೋ ನೀವು ಹೇಳತ್ತಿದ್ರು. ಅದೇ ರೀತಿ ರೀ ಇನ್ನು ನಾಳೆಯಿಂದ ಊರಿಗೆ ಹೋಗ್ಬೇಕು, ಅದಕ್ಕಾಗಿ ಇನ್ನು ಏನಾರು ಸ್ವೀಟ್ ಮಾಡಿ ನೋಡಿರಿ ನೀವು ಆದಷ್ಟು ಹುಡುಗರಿಗೆ ನಾನು ಅವ್ರು ಬರೋ ಮಟ್ಟ ಅಂತ ಅಭ್ಯಾಸ ಹೇಳ್ಕೊಡತ್ತಿದ್ನಿ. ಇಲ್ಲೇ ರಾತ್ರಿ ರೀ ಯಜಮಾನ್ರ ಜೊತೆನ ಇಲ್ಲೇ ನಮ್ಮ ಮನೆ ಅಂತ ಇರುವಂಥ ರಾಖಿ ಬಂದತ್ ನೋಡಿರಿ. ನಮ್ಮ ನಾವು ಎಲ್ಲಿ ಹೊಂಟ್ರೂ ಬರ್ತದೆ ಪಾಪ, ಇಲ್ಲಿ ಬಂದು ನಿಂತಿರ್ತೈತಿ. ಈಕಿ ನನ್ನ ಮಗಳು ಅದಕ್ಕೆ ರಸ್ಕ್ ಹಾಕಕ್ಕಂತ ಹೇಳಿ ರಸ್ಕ್ ತಂದು ಹಾಕಿರ್ತಾಳೆ, ಬಿಸ್ಕಿಟ ರಸ್ಕ. ಇದು ನಾಯಿ ಬಾಳಿ ಹೆಂಗೆ ಭಾಳ ಹೆಂಗೈತೆ ಅದ್ರ ರೀ. ರೊಟ್ಟಿ ಚಪಾತಿ ಮಮ್ಮ ಏನೂ ತಿನ್ನಂಗಿಲ್ಲ. ಇದಕ್ಕೆ ಬೇಕಾಗಿದ್ದು ಬ್ರೆಡ್ಡ ರಸ್ಕ ಟೋಸ್ಟ ಅಂತೀವಲ್ಲ ಅಂಥವು ಬೇಕಾಕತಿ. ಬಿಸ್ಕಿಟು ತಿಂತೈತಿ. ಯಜಮಾನ್ರು ಅಂದ್ರೆ ಅವ್ರ ಬೈಕ್ ಮ್ಯಾಗ ಹಿಂದಿಂದ ಅಂಗಡಿ ಮಟನೂ ಹೊಕ್ಕತ್ ನೋಡಿರಿ. ಅಂಗಡ್ಯಾಗ ಒಂದು ಮತ್ತೊಂದು ಐದು ರೂಪಾಯ್ದು ಪಾರ್ಲೆಜಿಯರ ಗುಡ್ಡೆಯರ ಯಾವ್ದಾರ ಕೊಡ್ಸಿರ ಅಂತಿಂದ ಹೊಳ್ಳಿ ಮನೆಗೆ ಬರ್ತೈತಿ. ಆದ್ರೆ ಮನುಷ್ಯಾಗ ನೋಡ್ರಿ ನಿಯತ್ತಿರಲ್ಲ, ಪ್ರಾಣಿಗೆ ಒಂದು ಬಿಸ್ಕಿಟ್ ಹಾಕಿದ್ಕೆ ನಮ್ಮ ಮನೆ ಮುಂದೆ ನಮ್ಮನ್ನ ಕಾಯ್ತೈತಂದ್ರೆ ಎಷ್ಟು ಹೇಳ್ರಿ. ಮನುಷ್ಯರಿಗೆ ಖರೇನ ನಾಯಿ ನಿಯತ್ತಿರುವಷ್ಟು ಮನುಷ್ಯರಿಗೆ ನಿಯತ್ತಿರಂಗಿಲ್ಲ ರೀ. ಯಾರು ಹೆಲ್ಪ್ ಮಾಡಿದ್ದು ಅರಿವು ಇಟ್ಕೋದಿಲ್ಲ. ಇಲ್ಲೇ ಮತ್ತೇನಂತಂದ್ರೆ ಮಾರ್ನಿಂಗಿಂದ ಮತ್ತು ಮಾರ್ನಿಂಗ್ ವ್ಲಾಗ್ ರೀ. ಯಾಕಂತಂದ್ರೆ ಇವತ್ತು ಶನಿವಾರ ರೀ, ಅಂದ್ರೆ ಶುಕ್ರವಾರ ಒಬ್ಬೊಬ್ರು ಕಾರು ಹುಣ್ಣಿಮೆ ಮಾಡ್ರು, ನಾವು ಶನಿವಾರ ಮಾಡತ್ತಿದ್ದು ಹುಣ್ಣಿಮೆ ಅವತ್ತು ಬಂದತ್ತಂತೇಳಿ. ಇಲ್ಲೇ ಮಿಕ್ಸ್ ವೆಜ್ ಕರಿನೂ ಅಂತ ಹೇಳ್ಬೋದು, ಕುರ್ಮ್ ಕುರ್ಮಾನು ಅಂತ ಹೇಳ್ಬೋದು. ಭಾರಿ ಮಸ್ತಾಗಿತ್ತು. ಅದ್ರ ಜೊತೆ ನಾ ಇಲ್ಲೇ ಮತ್ತು ಅಜ್ಜಿನೂ ಇದ್ರಲ್ಲ, ಅವ್ರಿಗೆ ಏನು ತಿನ್ನಬೇಡ ಬಿಡಬೇಡ ಅಂತ ಏನು ಅಂದಿರ್ಕಿಲ್ಲ. ಹಾಗಾಗಿ ನಾ ಇಲ್ಲಿ ಪೂರಿ ಮಾಡೀನಿ. ಪೂರಿ ಎಷ್ಟು ಮಸ್ತ್ ಬಂದ ನೋಡಿರಿ. ರಾತ್ರಿನ ಹಿಟ್ಟು ನಾದಿಟ್ಟಿನಿ. ಮತ್ತು ನಿಮ್ಗೆ ಯಾರಿಗಾರ ಈ ಥರ ಎಣ್ಣೆ ಇಲ್ಲದ ಪೂರಿ ಬೇಕಂತಂದ್ರೆ ಮುಂದಿನ ಈ ಥರ ಸುಮ್ಮನೆ ಲೈಕ್ ಮಗನ ಈಕಿ ಬಂದು ತೆಲ್ತಿ ಕಿವ್ಯಾಗ ಉದಾತ ಬುರ್ ಬುರ್ ಅಂತೇಳಿ ಮಗನ ಅಂದ. ನೋಡ್ರಿ ಎಷ್ಟು ಸಾಫ್ಟಾಗಿ ಹೆಂಗೆ ಬಂದಾವು. ಮತ್ತು ಎಣ್ಣೆನೂ ಹಿಡ್ಕೊಂಡಿಲ್ಲ. ಹಿಂಗೆ ಎಸಮ್ಮ ಸುಮ್ಮನೆ ಇರಮ್ಮ ಇಲ್ಲ ಅನ್ನತ್ತೆ ಕುಂತಾಳ್ರಿ, ಹಾಗೆ ಬಡತಾಳ ನೋಡ್ರಿ. ಅದೇ ರೀತಿ ರೀ ಪೂರಿ ಅಂತ ಮಸ್ತ್ ಬಂದಿದ್ದು, ಕುರ್ಮಾನು ಮಸ್ತ್ ಅಂದ್ರೆ ಮಸ್ತಾಗಿತ್ತು. ಅದಕ್ಕೆ ನೀವು ಕೂಡ ಹಿಂಗೆ ಮಾಡ್ಬೇಕಂದ್ರೆ ಮುಂದಿನ ವ್ಲಾಗ್ನ್ಯಾಗ ತೋರಿಸ್ತೇನೆ ರೀ. ಈಗ ನಾಷ್ಟ ಮಾಡಿ ಮತ್ತು ನಮ್ಮ ಊರಿಗೆ ಬಂದು ರೀ. ನಮ್ಮ ಊರ ಅಂದ್ರೆ ನಮ್ಮ ತವ್ರ ಮನೆಗೆ ಬನ್ರಿ. ತವ್ರ ಮನೆಗೆ ಬಂದಾರಂದ್ರೆ ನಮ್ಮ ಪಾಪ ವಡಿ ಮಾಡತ್ತಿದ್ಲು. ವಡಿ ಆದ ನಂತರ ನೋಡ್ರಿ ಇಲ್ಲೇ ಕಡುಬು ಮಾಡತ್ತಾಳ. ಹೋಳ್ಗೆ ಮಾಡಿದ್ಲು. ಕಡುಬು ಅಂದ್ರೆ ಕಡುಬ ಹೋಳ್ಗೆ ವಡಿ ಅಷ್ಟೆಲ್ಲ ಮಾಡಿದರು. ಸಾರು ಆಲೂಗಡ್ಡೆ ಪಲ್ಯ ಎಲ್ಲ ಮಾಡಿದರು. ನಾನು ಸೀರೆನ ಉಟ್ಕೊಂಡು ಹೋಗಿನಿ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬಂದೆ. ಆ ನಂತರ ಉಡಿ ತುಂಬ ಬಂದ್ರೆ ಊಟ ಮಾಡ್ರತಂತ ಒಂದು ನಮ್ಮ ಮನೆ ನಾಷ್ಟ ಅಲ್ಲಿ ನಾಷ್ಟ ಆಗಿ ಊಟ ಲೇಟ್ ಆಯಿತು. ನಾವು ಊಟ ಮಾಡ್ಬೇಕಂದ್ರೆ ನಾಲ್ಕೂವರೆ ಐದು ಗಂಟೆ ಆಗಿತ್ತು. ರಾತ್ರಿ ಊಟ ಮಾಡಕ್ಕೆ ಹೋಗಲಿಲ್ಲ. ನೋಡ್ರಿ ಇಲ್ಲೇ ನಮ್ಮ ಅಣ್ಣನ ಮಕ್ಕಳು ಈಗ ನನ್ನ ಮಗಳು ಫುಲ್ ಹರುವುದು ಆಡೋದು ಹೆಂಗೆ ಚಲೋ ಮಾಡ್ಯಾರ. ಎಷ್ಟು ಹುಡುಗರಿದ್ದ ಮನೆ ನೋಡ್ರಿ. ಆಗ ಕಸ ಹೊಡೆದು ದೀಪ ಹಚ್ಚೈತಿ, ಮತ್ತೆಲ್ಲ ಹೆಂಗೆ ಹರಿವಿ ಮನೆಯೆಲ್ಲ ಹಿಂಗೆ ಮಾಡಿ ಇದು ಮಾಡತ್ತಾರ.
ನಮ್ಮ ಮನ್ಯಾಗ ಎಲ್ಲರೂ ಯಾರೂ ಬೈಲಿಲ್ಲ ರೀ, ಆದ್ರೆ ಎಲ್ಲರೂ ನಗಾವ್ರ ಚಲೋ ಇದ್ದಾರೆ. ಯಾಕಂದ್ರೆ ಹುಡುಗರಿದ್ದ ಮನಿನ ನೋಡಿರಿ, ಈಗಷ್ಟೇ ಹರಿದೈತಿ, ಮುಂದೆ ದೊಡ್ಡವ್ರಾದ್ಮೇಲೆ ನಮ್ಮ ಮನೆ ಎಲ್ಲಿ ಹರಿತೈತಿ ಹೇಳ್ರಿ. ಅವರು ಅವಾಗ ಹೊಂದಿಸಿಡೋದು ಎಲ್ಲ ಮಾಡ್ತಾರೆ. ಈಗ ಒಂದು ಸ್ವಲ್ಪ ಹರಿತಾವೆ ರೀ, ನಾವು ಅಡ್ಜಸ್ಟ್ಮೆಂಟ್ ಮಾಡ್ಕೋದು. ಆ ಟಿ ವ್ಯಾಗಿನ ಸಾಂಗ್ ನೋಡಿರಿ, ಪಾಪಕ್ಕೆ ಕೂದ್ಲಾನೆ ಗಾಡಿ ಇದು ಮಾಡಿದಂಗೆ ಮಾಡತ್ತಾನು. ಅದು ಅಳಾತಿತ್ತು ಪಾಪ ಅದು ಹುಡುಗಿ. ಮತ್ತು ಆಮೇಲೆ ಇಬ್ಬರನ್ನೂ ಎಬ್ಬಿಸಿ ಅವರು ಆಟ ಆಡಕ್ಕೆ ಹಚ್ಚಿದ್ರು ನೋಡಿರಿ. ಪೂರ್ತಿ ಎಲ್ಲ ಕ್ಲೀನ್ ಮಾಡಕ್ಕೆ ಅವ್ರನ್ನ ಹಚ್ಚತ್ತಿದ್ದು, ಅದಕ್ಕೆ ಇವ್ರು ಓಡಿ ಓಡಿ ಕ್ಲೀನ್ ಮಾಡೋದೆಲ್ಲ ಮಾಡತ್ತಿದ್ರು. ಇಲ್ಲಿ ನೋಡ್ರಿ, ನಮ್ಮ ಅಪ್ಪಾರು ಕುಂತಾರೆ ಟಿ ವಿ ನೋಡ್ಕೊತ. ಅದಕ್ಕೆ ಅವ್ರಿಗೆ ಹಂಗೆ ಮಾಡ ಹಿಂಗೆ ಮಾಡಂತೆ ಹೇಳತ್ತಿದ್ರು. ನಮ್ಮವ್ವಾರ ಹಿಂಡಾತಿದ್ರ ಅಂದ್ರೆ ಆಕಳ ಹಾಲು ಹಿಂಡಾತಿದ್ರು. ಹಾಲು ಹಿಂಡೋದಕ್ಕೆ ನಾವು ಆಕಳ ಹಾಲು ಹಿಂಡಾತೀವಿ ಅಂತ ಹೇಳ್ತೀವಿ. ಅದೇ ರೀತಿ ಅಡಿಗೆ ಅಂತೂ ಇತ್ತು. ಇವತ್ತಿನ ವ್ಲಾಗ ಇಷ್ಟ ಐತ್ರಿ. ಮತ್ತು ಮುಂದಿನ ವ್ಲಾಗ್ನಾಗ ಭೇಟಿಯಾಕನ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದೇ ರೀತಿ ಮುಂದಿನ ವ್ಲಾಗ್ನಾಗ ಅಂದ್ರೆ ನಾನು ಏನಾಗೈತ್ರಿ, ಅಜ್ಜಿಗೆ ಆರಾಮಿಲ್ಲ ಸಂಬಂಧ ಲಾಂಗ್ ವಿಡಿಯೋಗಳನ್ನ ಮಾಡೋಕ್ಕಾಗಿಲ್ಲ, ನಾನು ವಿಡಿಯೋ ಹಾಕಿ ಹಾಕಿ.